ಬಿಗ್ಗೆಸ್ಟ್ ಫರ್ನಿಚರ್ ಎಕ್ಸಿಬಿಷನ್ ಸೇಲ್ 2025 ಈಗ ಬೆಳಗಾವಿಯಲ್ಲಿ ಅಪ್ ಟು 75% ಡಿಸ್ಕೌಂಟ್ನೊಂದಿಗೆ ಪ್ರಾರಂಭ. ಇಂದೇ ಫೆಬ್ರವರಿ 26ರಿಂದ ಮಾರ್ಚ್ 14ರವರೆಗೆ. ಸ್ಥಳ: ಮಹಾವೀರ್ ಭವನ, ಗೋವಾ ವೆಸ್ಟ್ ಸರ್ಕಲ್ ಹತ್ತಿರ, ಬೆಳಗಾವಿ. ಇಲ್ಲಿ ನಿಮ್ಮ ಮನೆಗೆ ಬೇಕಾಗುವ ಸೋಫಾ ಸೆಟ್, ಕಾರ್ನರ್ ಸೋಫಾ, ಇಂಪಾರ್ಟೆಂಟ್ ಸೋಫಾ, ವುಡನ್ ಡೈನಿಂಗ್ ಟೇಬಲ್, ಟಿವಿ ಯೂನಿಟ್, ಟು ಡೋರ್, ತ್ರೀ ಡೋರ್ ವಾರ್ಡ್ರೋಬ್, ಕಾಟ್, ದಿವಾನ್ ಇತ್ಯಾದಿ ವಸ್ತುಗಳನ್ನು ಅತ್ಯಂತ ಕಡಿಮೆ ದರದಲ್ಲಿ ಸಿಗುತ್ತಿವೆ.
ನನ್ನ ಹೆಸರು ಸಮೀರಾ ಸಂಜಯ್ ಭೋಸ್ಲೆ. ನಮ್ಮ ಕಂಪನಿದಿಂದು, ಲೈಫ್ ಸ್ಟೈಲ್ ಕಂಪನಿದಿಂದು ಸೇಲ್ ಚಾಲೂ ಆಗೈತಿ. 75% off discount, corner sofa set, bedroom set ಮತ್ತು 3+1 ಸೋಫಾ ಸೆಟ್. ಕಾರ್ನರ್ ಸೋಫಾಗೆ 3+1 ಸೋಫಾ ಮತ್ತು ಬೆಡ್ರೂಮ್ ಸೆಟ್ ಫ್ರೀ ಐತಿ. ಮತ್ತೊಂದು ಆಪ್ಷನ್ ಅಂದ್ರೆ ನಮ್ಮ ಕಡೆ ಬಜಾಜ್ ಫೈನಾನ್ಸ್ 0 ಇಂಟ್ರೆಸ್ಟ್ ಇಂದ ಚಾಲೂ ಐತ್ರಿ. ಅದು ನಿಮಗೆ ಆಪ್ಷನ್ ಐತ್ರಿ. ಎಲ್ಲಾರು ಗ್ರಾಹಕರು ನಮ್ಮ ಕಂಪ್ನಿಗೆ ಬಂದು ವಿಸಿಟ್ ಮಾಡ್ರಿ.
ನಮ್ಮ ಸ್ಪೆಷಲ್ ಕಾಂಬೊ ಆಫರ್ನಲ್ಲಿ ಐದು ಪೀಸ್ ಬೆಡ್ರೂಮ್ ಸೆಟ್ ಖರೀದಿಸಿ ಹಾಗೂ ಪಡೆಯಿರಿ 3+1+1 ಸೋಫಾ ಉಚಿತ ಹಾಗೂ ಕಾಟ್ ಖರೀದಿ ಮೇಲೆ ಮ್ಯಾಟ್ರಿಸೆಸ್ ಹಾಗೂ ಎರಡು ಪಿಲ್ಲೋ ಉಚಿತವಾಗಿ ಪಡೆಯಿರಿ. ಅದು ಕೂಡ ಈಜಿ ಇಎಂಐ ನಲ್ಲಿ, 0 ಡೌನ್ ಪೇಮೆಂಟ್ ಹಾಗೂ 0 ಇಂಟ್ರೆಸ್ಟ್ನಲ್ಲಿ. ಈ ಆಫರ್ ಕೇವಲ 17 ದಿನಗಳು ಮಾತ್ರ. ಫೆಬ್ರವರಿ 26ರಿಂದ ಮಾರ್ಚ್ 14ರವರೆಗೆ. ಗ್ರಾಹಕರು ಈ ಆಫರ್ ಲಾಭ ಪಡೆಯಲು ತಪ್ಪದೇ ಭೇಟಿ ನೀಡಿ. ಸ್ಥಳ: ಮಹಾವೀರ್ ಭವನ, ಗೋವಾ ವೆಸ್ಟ್ ಸರ್ಕಲ್ ಹತ್ತಿರ, ಬೆಳಗಾವಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9ರವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 8747942919.